ನಮಸ್ಕಾರ ರೀ ಭತ್ತದ ನಾಡು ಸಿಂಧನೂರು ಮಂದಿಗೆ. ಸಿಂಧನೂರಿಂದ 25 ಕಿಲೋಮೀಟರ್ ದೂರದಲ್ಲಿ ಅಗಿನಿವಾರ ಎಂಬುವ ಗ್ರಾಮದಲ್ಲಿ ಪೂರ್ತಿ ರೆಡಿ ಇರುವಂತ ಬೇಕರಿ ಅಂಗಡಿ ಮಾರಾಟಕ್ಕಿದೆ. ಯಾರಾದರೂ ಬೇಕರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದವರು ಈ ಅಂಗಡಿನ ತಗೊಂಡ್ರೆ ಸಾಕು, ಬೇರೆ ಏನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವು ಇದೇ ಜಾಗದಲ್ಲಿ ಬಿಸ್ನೆಸ್ ರನ್ ಮಾಡಬಹುದು. ಈ ಮಳಿಗೆಗೆ ಯಾವ್ದೇ ರೀತಿ ಅಡ್ವಾನ್ಸ್ ಅಮೌಂಟ್ ಇಲ್ಲ. ತಿಂಗಳಿಗೆ ಬಾಡಿಗೆ ಮಾತ್ರ ಕೊಟ್ಕೊಂಡು ಹೋದ್ರೆ ಸಾಕು. ಈ ಮಳಿಗೆಗೆ ಒಂದ್ ತಿಂಗಳಿಗೆ ಬಾಡಿಗೆ ಬಂದ್ಬಿಟ್ಟು 2500 ರೂಪಾಯಿ ಇದೆ. ನೀವು ತಿಂಗಳ ತಿಂಗಳ 2500 ರೂಪಾಯಿ ಕೊಟ್ಬಿಟ್ಟು ಇದೇ ಜಾಗದಲ್ಲಿ ಬೇಕರಿ ಬಿಸ್ನೆಸ್ ರನ್ ಮಾಡಬಹುದು. ಈ ಜಾಗದಲ್ಲಿ ಒಂದ್ ತಿಂಗಳಿಗೆ ಬಿಸ್ನೆಸ್ ಬಂದ್ಬಿಟ್ಟು 80,000ದಿಂದ 1 ಲಕ್ಷದವರೆಗೂ ಎಕ್ಸ್ಪೆಕ್ಟ್ ಮಾಡಬಹುದು. ಇದೇ ಜಾಗದಲ್ಲಿ ಈ ಬೇಕರಿ ಓಪನ್ ಮಾಡಿ ಒಂದು ವರ್ಷ ಆಗಿದೆ. ಈ ಬೇಕರಿಗೆ 1,80,000 ಕೊಟ್ಟರೆ ಸಾಕು. ಈ ಬೇಕರಿ ಅಂಗಡಿಯಲ್ಲಿ ಏನೇನಿದೆ ಎಲ್ಲ A to Z ಕೊಟ್ಬಿಡ್ತಾರೆ. ನೀವು 1,80,000 ಕೊಟ್ಟು ಈ ಬೇಕರಿ ಅಂಗಡಿನ ತಗೊಂಡ್ರೆ ಬೇರೆ ಏನು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ ಬೇಕರಿ ಅಂಗಡಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಬೇಕರಿ ಓನರ್ ಮೊಬೈಲ್ ನಂಬರ್ ಅನ್ನು ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ ಬೇಕರಿ ಅಂಗಡಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಈ ಬೇಕರಿ ಅಂಗಡಿ ನೀವು ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಬೇಕರಿ ಅಂಗಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಾಗಿ ನಮ್ಮ ಒಂದು NBN Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.